ಎಲ್ಲರಿಗೂ ನಮಸ್ಕಾರಗಳು. ನಾನು ನಿಮ್ಮ ಅಶೋಕ್ ಎಫ್ ದೊಡಮನಿ. ವಚನಗಳಲ್ಲಿ ಕೃಷಿ ವಿಜ್ಞಾನ ಯೂಟ್ಯೂಬ್ ಚಾನಲ್ಗೆ ಹಾರ್ದಿಕ ಸ್ವಾಗತ. ಬಸವಣ್ಣವರು ತಮ್ಮ ವಚನದಲ್ಲಿ ಹೊನ್ನ ನೇಗಿಲ ಉತ್ತು ಎಕ್ಕೆಯ ಬೀಜ ಬಿತ್ತುವರೆ, ರೈತರ ಬಿತ್ತನೆ ಬೀಜ ಆಯ್ಕೆಯ ವೈಜ್ಞಾನಿಕ ವಿಶ್ಲೇಷಣೆಯ ಮಹತ್ವ ಕುರಿತು ಉಲ್ಲೇಖಿಸುತ್ತಾರೆ. ಸಮಗ್ರ ವಚನ ಸಂಪುಟ 1, ವಚನದ ಸಂಖ್ಯೆ 594ರಲ್ಲಿ ವಚನ ಈ ರೀತಿಯಾಗಿದೆ. ಹೊನ್ನ ನೇಗಿಲಲುತ್ತು ಎಕ್ಕೆಯ ಬೀಜವ ಬಿತ್ತುವರೇ, ಕರ್ಪೂರದ ಮರನ ಕಡಿದು ಕಳ್ಳಿಗೆ ಬೇಲಿಯ ನಿಕ್ಕುವರೇ, ಶ್ರೀಗಂಧದ ಮರನ ಕಡಿದು ಬೇವಿಂಗೆ ಅಡಿಯ ನಿಕ್ಕುವರೇ, ನಮ್ಮ ಕೂಡಲ ಸಂಗನ ಶರಣರಿಗಲ್ಲದೆ ಬೇರೆ ಇಚ್ಛಾ ಭೋಜನವ ನಿಕ್ಕಿದರೆ ಕಿಚ್ಚಿನೊಳಗೆ ಉಚ್ಚೆಯ ಹೊಯ್ದು ಹವೆಯ ಬೆಳೆದಂತಾಯಿತು. ಕೃಷಿ ಭೂಮಿಯಲ್ಲಿ ಯಾವುದೇ ಬೆಳೆ ಸೃಷ್ಟಿಯಾಗಲು ಬೀಜವೇ ಮುಖ್ಯ. ಅಂತಹ ಬೀಜಗಳ ಆಯ್ಕೆಯ ಮಾನದಂಡ ಮಾಡುವುದು ಬಹು ಮುಖ್ಯವಾಗಿದೆ ಎಂದು ಬಸವಣ್ಣವರು ತಮ್ಮ ವಚನಗಳಲ್ಲಿ ಅಭಿವ್ಯಕ್ತಪಡಿಸಿದ್ದಾರೆ. ಹೊನ್ನ ನೇಗಿಲ ಉತ್ತು ಯಾರಾದರೂ ಕೃಷಿ ಮಣ್ಣಿನಲ್ಲಿ ಎಕ್ಕೆಯ ಬೀಜವನ್ನು ಬಿತ್ತುವರೇ ಎಂದು ಬೀಜ ವಿಜ್ಞಾನದ ಪ್ರಾಮುಖ್ಯತೆಯ ಅಂಶಗಳನ್ನು ವಚನಗಳಲ್ಲಿ ಉಲ್ಲೇಖ ಮಾಡಿದ್ದಾರೆ. ಮರದ ಅಥವಾ ಕಬ್ಬಿಣದ ನೇಗಿಲನ್ನು ಸಾಮಾನ್ಯವಾಗಿ ರೈತರು ಕೃಷಿಯಲ್ಲಿ ಬಳಸುತ್ತಾರೆ. ಇಂಥ ನೇಗಿಲನ್ನು ಉಪಯೋಗಿಸಿ ಜೀವನಾವಶ್ಯಕವಾದ ಬೀಜಗಳನ್ನು ಬಿತ್ತಿ ಬೆಳೆ ತೆಗೆಯುತ್ತಾರೆ. ಆದರೆ ಹೊನ್ನಿನ ನೇಗಿಲಿನಿಂದ ಉತ್ತು ಎಕ್ಕೆಯ ಬೀಜ ಬಿತ್ತಿದರೆ ಅಪಚಾರ, ಆತ್ಮವಂಚನೆ ಮಾಡಿಕೊಂಡಂತಾಗುತ್ತದೆ. ಎಕ್ಕೆಯ ಗಿಡದಿಂದ ಅಷ್ಟೊಂದು ಪ್ರಯೋಜನವಿಲ್ಲ. ಬದಲಾಗಿ ಅದು ವಿಷಪೂರಿತವಾದ ಗಿಡ. ಅದರ ರಸ ಮೈಮೇಲೆ ಬಿದ್ದರೆ ಹುಣ್ಣಾಗುತ್ತದೆ. ಅದು ಭೂಮಿಯ ಫಲವತ್ತತೆಯನ್ನು ಹಾಳು ಮಾಡುತ್ತದೆ. ಎಕ್ಕೆಯ ಬೀಜವನ್ನು ಬಿತ್ತಿ ಬೆಳೆಯಲು ಬಂಗಾರದಲ್ಲಿ ವಿಶೇಷವಾಗಿ ತಯಾರಿಸಿದ ನೇಗಿಲು ಬೇಕೇ ಎಂದು ಬೀಜ ವಿಜ್ಞಾನದ ಮಹತ್ವ ಕುರಿತು ನಮಗೆ ಮಾರ್ಗದರ್ಶನ ಮಾಡುತ್ತಾರೆ. ಹೊನ್ನ ನೇಗಿಲು ಉತ್ತು ಎಕ್ಕೆಯ ಬೀಜವು ಬಿತ್ತುವರೆ, ರೈತರಿಗೆ ಹೊನ್ನಿನಷ್ಟೇ ಶ್ರೇಷ್ಠ ನೇಗಿಲು. ಇಂತಹ ನೇಗಿಲಿನಿಂದ ನೆಲವನ್ನು ಉಳುಮೆಯ ಮಾಡಿ ಬೆಳೆಯ ಅಲ್ಲದೆ ಕಸದ ಬೀಜ ಎಕ್ಕೆಯನ್ನು ಯಾರಾದರೂ ಬಿತ್ತಲು ಸಾಧ್ಯವೇ ಎನ್ನುತ್ತಾನೆ. ರೈತರಿಗೆ ಯಾವ ಹೊಲಕ್ಕೆ ಎಂಥ ಬೀಜ ಬಿತ್ತಬೇಕು ಎಂಬ ಕೃಷಿ ತಿಳುವಳಿಕೆ ಇರುತ್ತದೆ. ಬಿತ್ತುವ ಬೀಜದ ಆಯ್ಕೆ, ಉತ್ತಮ ಬೀಜಗಳ ಸಂಗ್ರಹಣೆ ಮತ್ತು ಹೆಚ್ಚು ಇಳುವರಿ ಕೊಡುವ ತಳಿಗಳ ಬೀಜದ ಆಯ್ಕೆಯಲ್ಲಿ ರೈತರು ಹೆಚ್ಚಾಗಿ ಜಾಣತನ ಉಪಯೋಗಿಸಬೇಕಾಗುತ್ತದೆ. ಯಾವ ಯಾವ ಬೀಜಗಳನ್ನು ಎಂಥ ಹದದಲ್ಲಿ ಬಿತ್ತಿದರೆ ಉತ್ತಮ ಎಂಬ ಸಾಮಾನ್ಯ ಜ್ಞಾನ ರೈತರಿಗೆ ಅವಶ್ಯಕವಾದದ್ದು. ಬಿತ್ತನೆ ಬೀಜದ ಆಯ್ಕೆ, ಒಣಗಿಸುವುದು, ಹದಗೊಳಿಸುವುದು, ಒತ್ತಾಗಿ ಬಿತ್ತದೆ ತೆಳ್ಳಗೆ ಬಿತ್ತುವುದರಿಂದ ಆಗುವ ಪ್ರಯೋಜನ, ಬಿತ್ತುವ ವಿಧಾನ, ಬಿತ್ತನೆ ಸಮಯದಲ್ಲಿ ಉದಾಸೀನ ಮಾಡಿದರೆ ಮುಂದೆ ಅನುಭವಿಸಬೇಕಾದ ಕಷ್ಟ ನಷ್ಟಗಳು, ತಡಮಾಡಿ ಬಿತ್ತಿದಲ್ಲಿ ಎದುರಾಗುವ ಸಮಸ್ಯೆಗಳು, ಬಿತ್ತಿದ ನಂತರ ಪೈರನ್ನು ಕಿತ್ತು ನೆಡುವುದರಲ್ಲಿನ ಲಾಭ, ಎಳೆಯವಿರುವಾಗಲೇ ಬೆಳೆಯಲ್ಲಿ ಕಳೆಗಳನ್ನು ಕಿತ್ತು ತೆಗೆಯುವುದು, ಅನಂತರದ ನಿರ್ವಹಣೆ ಮುಂತಾದ ಅಂಶಗಳ ಬಗ್ಗೆ ನಮ್ಮ ಹಿರಿಯರು ಅದೆಷ್ಟೋ ವಿಧದಲ್ಲಿ ಅರ್ಥ ಮಾಡಿಸಿದ್ದಾರೆ. ಬೆಳ್ಳಿ ಬಂಗಾರಗಳು ಎಷ್ಟಿದ್ದರೇನು, ಅವುಗಳನ್ನು ತಿನ್ನುವುದಕ್ಕೆ ಆಗುತ್ತದೆಯೇ? ಅದು ಸಾಧ್ಯವಿಲ್ಲ. ಅದರ ಬದಲಿಗೆ ಒಂದು ಹಿಡಿ ಕಾಳು ಮೇಲು ಎಂದಿದ್ದಾರೆ ನಮ್ಮ ಪೂರ್ವಿಕರು. ಬೀಜವನ್ನು ಸಕಾಲದಲ್ಲಿ ಬಿತ್ತದಿದ್ದರೆ ಬೆಳೆ ಹೇಗೆ ತಾನೇ ಕೈ ಸೇರುತ್ತದೆ? ತಳಿಯ ಆಯ್ಕೆಯ ಬಗ್ಗೆಯೂ ಸಹ ಅವರು ಹೇಳುವುದನ್ನು ಮರೆತಿಲ್ಲ. ಇವೆಲ್ಲವೂ ಮುಂದಿನ ಪೀಳಿಗೆಗೆ ದಾರಿದೀಪವಾಗಲು, ಅವರು ಎಡವದಂತಿರಲು, ಎಡವಿ ಸರಿಪಡಿಸಲಾಗದ ಕಷ್ಟ ನಷ್ಟಗಳಿಗೆ ಗುರಿಯಾಗದಿರಲು ಎಚ್ಚರಿಕೆ ಮಾತುಗಳನ್ನು ಹಾಗೂ ಸತ್ಯಾಂಶಗಳನ್ನು ನಮಗೆ ಬಿಟ್ಟು ಹೋಗಿದ್ದಾರೆ. ಅದನ್ನೇ ಬಸವಣ್ಣವರು ವಚನಗಳಲ್ಲಿ ಉಲ್ಲೇಖಿಸಿದ್ದಾರೆ. ಬಂಗಾರದ ನೇಗಿಲಿನಿಂದ ಹರಗಿ ಎಕ್ಕೆಯ ನಿಷ್ಕೃಷ್ಟ ಬೆಳೆಯ ಬೀಜವನ್ನು ಬಿತ್ತುವುದು ಸತ್ಪ್ರಯೋಜನಕಾರಿಯಲ್ಲ ಮತ್ತು ಅದರಲ್ಲಿ ಅರ್ಥವಿಲ್ಲ ಹಾಗೂ ಅದು ಸಾರ್ಥಕವಾಗದು ಎಂದು ಬಸವಣ್ಣವರು ತಮ್ಮ ವಚನದಲ್ಲಿ ನಿರೂಪಗೊಂಡಂತೆ ಕೃಷಿ ಬೇಸಾಯದ ಜ್ಞಾನ ಹಾಗೂ ಅದರ ಭಾಗವಾದ ಬೀಜ ವಿಜ್ಞಾನದ ವಿಶ್ಲೇಷಣೆಯನ್ನು ಮೆಚ್ಚಲೇಬೇಕು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಕಮೆಂಟ್ಸ್ ಹಾಕಿ ಹಾಗೂ ರೈತರಿಗೆ ಶೇರ್ ಮಾಡಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದೆ ಮತ್ತೊಂದು ಕೃಷಿ ವಚನದೊಂದಿಗೆ ಮತ್ತೆ ಬರುತ್ತೇನೆ. ಧನ್ಯವಾದಗಳೊಂದಿಗೆ ನಮಸ್ಕಾರಗಳು.